Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈಗ ಪ್ರಜ್ವಲ್ ಅವರ Arrest ಕೂಡ ಆಗಬೇಕು. ಈ ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಎಲ್ಲೇ ಅಡಗಿದ್ರು ಕೂಡ ನಾವು
ತಾಳಪ್ಪ, ಒಬ್ಬೊಬ್ರೆ ಕೇಳಿ. ಅವ್ರು ಕೇಳ್ಬಿಡಿ ತಾಳಪ್ಪ, ನಿಂದಾಯ್ತಲ್ಲ.
ಎಂ ಬಿ ಪಾಟೀಲ್ ಹೇಳ್ತಿದ್ದಾರೆ ಪಾತಾಳದಲ್ಲಿ ಅಡಗಿದ್ರು ಕೂಡ ಎತ್ಕೊ ಬರ್ತೀವಿ ಅಂತ. ಸೊ ಅಂದ್ರೆ ರೇವಣ್ಣ ಅವರ Arrest ಆಗಿದೆ, ಇವತ್ತು ಯಾವಾಗ Arrest?
ಎಂ ಬಿ ಪಾಟೀಲ್ ಅವರು ಅವರೇನು ಪಾತಾಳದಲ್ಲಿದ್ರು ಹಿಡ್ಕೊಂಬರ್ತೀನಿ ಅಂದ್ರಲ್ಲ, ಭೂಮಿಯಾಗಿದ್ದಾಗೆ ಬಿಟ್ಬಿಟ್ಟವ್ರಲ್ಲ ಅವರು. ಇನ್ ಪಾತಾಳಕ್ಕೆ ಹೋಗ್ಬೇಕಾದ್ರೆ ಸಬ್ಮೆರೀನ್ ಅಲ್ಲಿ ಹೋಗ್ಬೇಕು ಅವರು. ಅದರಿಂದ ಭೂಮಿಯಲ್ಲಿದ್ದಾಗ ಮುನ್ನೂರು ಕಿಲೋಮೀಟರ್ ಟ್ರಾವೆಲ್.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್ ನೀವು ಜೂಜಾಡ್ತೀರಾ?
ಜೂಜಾಡ್ತೀರಲ್ವಾ? ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಮಾಡಿ ಏರ್ಪೋರ್ಟ್ಗೆ ಹೋದ್ರಲ್ಲ
ಸರ್, ಅವ್ರು ಹೋಗಿರೋದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ಪೂರ್ತಿ ಕಂಟ್ರೋಲ್ ಇರೋದು ಕೇಂದ್ರ ಸರ್ಕಾರದ ಬಳಿಯಲ್ಲಿ. ಅವ್ರು ಎಂ ಪಿ ಆಗಿರೋ ಕಾರಣಕ್ಕೆ, ಎಂ ಎಲ್ ಆಗಿದ್ದಿದ್ರೆ ನೀವು ಸ್ಟೇಟ್ ಗವರ್ಮೆಂಟ್ ನ ಹೋಲ್ಡ್ ಮಾಡ್ಬೋದಾಗಿತ್ತು. ಎಂ ಪಿ ಎಂ ಪಿ ಆಗಿರೋ ಕಾರಣದಿಂದ ಎನ್ ಇ ಅದನ್ನ ಕನ್ಫರ್ಮ್ ಮಾಡಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ ಹೋಗಿದ್ದಾರೆ ಅಂತ. ನೀವು ಸ್ಟೇಟ್ ಗವರ್ಮೆಂಟ್ ಹೇಳ್ತಾ ಇದ್ದೀರಲ್ಲ ಸರ್.
ಸರ್ ಕೇಳಿ, ಅವ್ರ ಪಾಪ ನಾವು ಉತ್ತರ ಕೊಡ್ಬೇಕಲ್ಲ, ಅವ್ರು ಕೇಳಿ.
ಕ್ವಶನ್ ಇಷ್ಟೇ.
ಹಾ ಕೇಳಿ.
ನೀವು ಜೆಡಿಎಸ್ ನ ಮತ್ತೆ ಪ್ರಜ್ವಲ್ ರೇವಣ್ಣ ಹಾಗೂ ರೇವಣ್ಣ ಅವ್ರನ್ನ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ನೀವು ಅಪೋಸಿಷನ್ ಲೀಡರ್ ಆಗಿ ಡಿಸೋನ್ ಮಾಡ್ತೀರಾ ಅಥವಾ ಓನ್ ಮಾಡ್ತೀರಾ ಸರ್ ಅವ್ರನ್ನ?
ನೀವು ಒಳ್ಳೆ ಪ್ರಶ್ನೆನೇ ಕೇಳಿದ್ದೀರಾ. ಅವ್ರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಇತ್ತು, ಅದನ್ನ ಪಾಸ್ಪೋರ್ಟು ಅದು ಕೇಂದ್ರ ಸರ್ಕಾರ ಕೊಡೋದು. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್, ಕಾಂಗ್ರೆಸ್ ಇದ್ರೂ ಅಷ್ಟೇ, ಸಮ್ಮಿಶ್ರ ಸರ್ಕಾರ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಪಾರ್ಲಿಮೆಂಟ್ ಮೆಂಬರ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ನ್ಯಾಚುರಲ್ ಬರ್ತತೆ. ಅದೇನು ನರೇಂದ್ರ ಮೋದಿ ಅವರು ಏನು ಕೊಟ್ಟಿಲ್ಲ, ನರೇಂದ್ರ ಮೋದಿ ಕೊಟ್ಟಿಲ್ಲ. ಈ ಕಾಂಗ್ ಅವ್ರು ಮುಗಿಸ್ಬಿಡ್ತೀನಿ ತಾಳಪ್ಪ ಅವರು, ಆಮೇಲೆ ಅವ್ರು ಗಲಾಟೆ ಮಾಡಲ್ಲ. ಈಗ ನಾ ನಾವೇನ್ ಹೇಳ್ತಾ ಇದ್ದೀರಿ, ಕರ್ನಾಟಕದ ಪೊಲೀಸ್ ಇಂಟೆಲಿಜೆನ್ಸ್ ಕರೆಕ್ಟ್ ಆಗಿದ್ದಿದ್ರೆ ಇವರು ತಪ್ಪಿಸ್ಕೊಂಡು ಹೋಗ್ತಾರೆ, ಈ ತರ ಕೇಸ್ಗಳು ಗುಮಾನಿ ಇದೆ ಇವ್ರ ಮೇಲೆ, ನಮ್ಗೆ ಈ ದೃಷ್ಟಿಯಿಂದ ಇವರನ್ನ ನೀವು ದೇಶ ಬಿಟ್ಟು ಹೋಗಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ. ಯಾಕಂದ್ರೆ ಇದೆಲ್ಲ ಹದಿನೈದು ದಿನದ ಹಿಂದೆನೆ ಬಂದಿದೆ, ಎಲ್ಲ ಪೆನ್ ಡ್ರೈವ್ ಎಲ್ಲ ಕಡೆ ಓಡಾಡಿದೆ. ಇಂಟೆಲಿಜೆನ್ಸ್ ಏನ್ ಸತ್ತೋಗಿತ್ತ?
ಏರ್ಪೋರ್ಟ್ ಅಥಾರಿಟಿಗೆ ಒಂದು ಪತ್ರ ಬರೆದು, ಇವ್ರ ಮೇಲೆ ನಮ್ ಗುಮಾನಿ ಇದೆ, ಈ ತರ ತಪ್ಪಿಸ್ಕೊಂಡು ಹೋಗ್ಬೋದು, ನೀವು ಬಿಡಬೇಡಿ ಏರ್ಪೋರ್ಟ್ ಅಲ್ಲಿ ಅಂತ ಪತ್ರ ಪೊಲೀಸರ ಮುಖಾಂತರ, ಯಾಕಂದ್ರೆ ರಾಜ್ಯ ಸರ್ಕಾರನ ಬಿಟ್ಬಿಡಿ, ಪೊಲೀಸರು ಬರ್ದಿದ್ರು ಕೂಡ ಏರ್ಪೋರ್ಟ್ ಅಥಾರಿಟಿ ಅಲೋ ಮಾಡ್ತಾ ಇರಲಿಲ್ಲ. ಪತ್ರ ಬರ್ದಿದ್ದೀರಾ? ಪತ್ರ ಬರ್ದಿದ್ರೆ ಬಿಡುಗಡೆ ಮಾಡಿ. ನೀವು ನಿಷ್ಪಕ್ಷಪಾತವಾಗಿ ನಾವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಪತ್ರ ಬರ್ದಿದ್ರೆ ಬಿಡುಗಡೆ ಮಾಡಿ, ಅಥವಾ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರ್ದಿದ್ರೆ ಹೇಳಿ. ನೀವೇನ್ ಬರ್ದಿಲ್ಲ, ನೀವೇನ್ ಬರ್ದಿಲ್ಲ, ಮತ್ತೆ ಏರ್ಪೋರ್ಟ್ ಅಥಾರಿಟಿ ಮೇಲೆ ಯಾಕೆ ಗಲಾಟೆ ಮಾಡ್ತೀರಾ, ಮಾತಾಡ್ತೀರಾ? ನೀವು ಪತ್ರ ಬರೆದು ನಿಮ್ ಪತ್ರವನ್ನು ಓವರ್ಲುಕ್ ಮಾಡಿ ಬಿಟ್ಟಿದ್ರೆ ಅದು ತಪ್ಪಾಗ್ತಾ ಇತ್ತು ಏರ್ಪೋರ್ಟ್ ಅಥಾರಿಟಿಯವರು. ನೀವು ಮಾಡಿಲ್ಲ, ತಪ್ಪ್ಯಾರ್ದು ಹೇಳಿ ನೀವು?
ಪತ್ರ ಬಿಡುಗಡೆ ಮಾಡಿದಾರಲ್ಲ ಸರ್,
ಸರ್, ನಾನು ಇನ್ನೊಂದು ಕ್ವಶನ್ ಅದಕ್ಕೆ ಸರ್, ನಾನು ಇನ್ನೊಂದು ಕ್ವಶನ್ ಕೇಳಿದೆ.
ಏನ
ನೀವು ರಾಷ್ಟ್ರೀಯ
ಸರ್
ಅಲ್ಲಪ್ಪ, ಅವ್ರು ಹೋಗಕ್ ಮುಂಚೆ ನಾನು ಹೇಳ್ತಾ ಇರೋದು, ಹೋಗಕ್ ಮುಂಚೆ ನೀವು ಏರ್ಪೋರ್ಟ್ ಅಥಾರಿಟಿ ಪತ್ರ ಬರ್ದಿದ್ರೆ ಸ್ಟಾಪ್ ಮಾಡ್ತಾ ಇದ್ರು.
ಪಕ್ಷಪಾತ ಅಶೋಕ್ ಸರ್, ಇನ್ನೊಂದು ಕ್ವಶನ್ ಕೇಳಿದೆ ನಾನು.
ಸಾಕ್ ತಾಳಪ್ಪ, ಅವರೇ ಕೇಳಿ.
ಅಲ್ಲ, ನಾನು ಯಾವ್ದಾರ
ಒಬ್ಬ ಒಬ್ಬೊಬ್ರೆ
ದೇವೇಗೌಡರು sir Ashok sir,
ಇನ್ನೊಂದು ಕ್ವಶನ್ ಕೇಳಿದೆ.
ನಿನ್ನೆ ಬಂಧನ ಆಗಿದೆ
ದೇವೇಗೌಡರ ನಿವಾಸದಲ್ಲಿ ನಿನ್ನೆ ದೇವೇಗೌಡರ ನಿವಾಸ.
ಒಬ್ಬೊಬ್ರು ಒಬ್ಬೊಬ್ರು ಇಲ್ಲ, ಒಬ್ಬೊಬ್ರು ಒಬ್ಬೊಬ್ರು
ನೀವು ಅಷ್ಟೊತ್ತಿಂದ ರೇವಣ್ಣ ಅವ್ರ ಬಂಧನ ಬಗ್ಗೆ ಹೇಳಿಕೆ ಕೊಡ್ತಾ ಇಲ್ಲ ಅಷ್ಟೊತ್ತಿಂದ ನೀವು ನಿಮ್ಮ ಪ್ರತಿಕ್ರಿಯೆ ಏನು ಅಂತ ರೇವಣ್ಣ ಅವರು?
ಯಾರು? ರೇವಣ್ಣ ಅವರ ಬಂಧನ ಮಾಡಿರೋದು ಸರಿಯಾಗಿದೆ. ಪೊಲೀಸರ ಕ್ರಮವನ್ನ ನಾನು ಸ್ವಾಗತ ಮಾಡ್ತೀನಿ. ಅವ್ರ ಮೇಲೆ ಕಠಿಣವಾದಂತ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ಸ್ಪೆಷಲ್ ಈಗಾಗಲೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನು ನೇಮಕ ಮಾಡಿದ್ದಾರೆ. ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಬಿಜೆಪಿ ಆಗ್ರಹವನ್ನ ಮಾಡ್ತೀರಿ.
ಈಗ ಮೈತ್ರಿ ಪಕ್ಷದ ನಾಯಕರು ಅವರು ಮೈತ್ರಿ ಮೇಲೆ ಪರಿಣಾಮ ಬೀರುತ್ತಾ ಅಂತ ಮುಜುಗರ ಆಗಿದೆಯಾ ಮೈತ್ರಿಗೆ?
ಯಾ ಈಗಾಗಲೇ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಮ್ಮ ಕುಟುಂಬದ್ದು, ನಮ್ಮ ಪಕ್ಷದ್ದು, ಇದಕ್ಕೂ ಬಿಜೆಪಿಗೆ ಏನು ಸಂಬಂಧ ಇಲ್ಲ ಅಂತ ಅವರೇ ವ್ಯಕ್ತ ಮಾಡಿರೋದ್ರಿಂದ ನಮ್ಮ ಪ್ರಶ್ನೆ ಉದ್ಭವ ಆಗಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.